Welcome back to Rajini YouTube channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ, Khushbu ma'am ಹೇಳಿಕೊಟ್ಟಿರ್ತಕ್ಕಂಥ ಆಯಿಲ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫೇಸ್ ಆಯಿಲ್ನ ನಾನು ಇಲ್ಲೇನು ತೊಗೊಂಡಿದ್ದೀನಿ ಅಂದರೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀಟ್ರೋಟ್ ತೊಗೊಂಡಿದ್ದೀನಿ, ವಿಟಮಿನ್ ಇ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಆಯಿಲ್ ಬೇಕು ಹಚ್ಕೊಳ್ಳೋಕ್ಕೆ ಅಂತ ನೋಡಿಬಿಟ್ಟು ಅಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಪ್ಯಾರಾಶೂಟ್ ಎಣ್ಣೆ ತೊಗೊಂಡಿದ್ದೀನಿ ನಾನು ಇಲ್ಲಿ. ಫಸ್ಟಿಗೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ಕೊತಾ ಇದ್ದೀನಿ ನೋಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಬಂದುಬಿಟ್ಟು ಫೇಸಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು, ಗ್ಲೋ ಕೊಡುತ್ತೆ. ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದನೂ ಫೇಸ್ ಪ್ಯಾಕ್ ಮಾಡ್ಕೋಬೋದು ಆರಾಮಾಗಿ. ಅದ್ರ ಅದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತೋರಿಸ್ಕೊಡ್ತೀನಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಬೀಟ್ರೋಟ್ ತುರಿದಿಟ್ಕೊಂಡಿರ್ತೀವಲ್ಲ, ಹಾಫ್ ತೊಗೊಂಡಿದ್ದೆ ನಾನು. ಹಾಫ್ ಬೀಟ್ರೋಟು ಹಾಫ್ ಕ್ಯಾರೆಟ್ ತೊಗೊಂಡಿದ್ದೆ. ಹಾಫ್ ಬ ಬೀಟ್ರೋಟು ಹಾಫ್ ಕ್ಯಾರೆಟ್ನ ಎಣ್ಣೆ ಒಳಗಡೆ ಹಾಕಿಬಿಟ್ಟು ಈ ಥರ ಕಲಿಸ್ಕೊತ ಇದ್ದೀನಿ ನೋಡಿ. ಕೈ ಬಿಡಬೇಡಿ, ಮಿಕ್ಸ್ ಮಾಡ್ಕೊತಾನೆ ಇರಬೇಕು ನೋಡಿ, ಯಾಕಂದರೆ ತಳ ಅಂಟ್ಕೊಂಡ್ಬಿಡುತ್ತೆ. ಕೆಲವೊಬ್ಬರು ಹೇಳ್ತಾರೆ ವಿಡಿಯೋದಲ್ಲಿ ಕಪ್ಪಾಗ್ಬಿಡುತ್ತೆ ಯಾವ ರೀತಿ ಮಾಡೋದು ಅಂತ. ಒಂದು ಹಂತದಲ್ಲಿ ಮಾಡ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ ಆಯಿಲ್ ಬಂದುಬಿಟ್ಟು, ಏನೂ ಕಪ್ಪಾಗೋದಿಲ್ಲ, ಏನೂ ಆಗೋದಿಲ್ಲ. ಬೀಟ್ರೋಟು, ಕ್ಯಾರೆಟು, ಕಿತ್ತಳೆ ಹಣ್ಣಿನ ಸಿಪ್ಪೆ ಎಲ್ಲ ಕಲರೆಲ್ಲ ಬಿಡ್ತಾ ಇದೆ ನೋಡಿ. ತೋರಿಸ್ತೀನಿ ನಿಮಗೆ. ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಉರಿ ಬಂದುಬಿಟ್ಟು ಸ್ಲೋ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬೇಡಿ. ಇವಾಗ ಫೈನಲಿ ಎಣ್ಣೆ ಆಗಿದೆ. ಇವಾಗ ಸೋಸೋದಿರುತ್ತೆ ಅಲ್ವಾ ವೇಸ್ಟ್, ನಿಮ್ಮ ಹತ್ರ ಯಾವುದಿರುತ್ತೆ ಅದನ್ನ ತೊಗೊಂಡು ಈ ಥರ ಎಲ್ಲ ಸೋಸೋದ್ರಲ್ಲಿ ಹಾಕಬೇಕು ನೋಡಿ. ಹಾಕ್ಬಿಟ್ಟು ಚೆನ್ನಾಗಿ ಸ್ಪೂನಿಂದ ನೀಟಾಗಿ ಸವರ್ಕೊಂಡು ಇದರಲ್ಲಿ ಟೀ ಸೋಸೋದಿರುತ್ತಲ್ಲ ಅದರಲ್ಲಿ ಹಾಕಿಬಿಟ್ಟು ಈ ಥರ ಸ್ಪೂನಿಂದ ಒತ್ಕೋಬೇಕು. ಒತ್ತಿದರೆ ಅದು ಆಯಿಲೆಲ್ಲ ಕೆಳಗಡೆ ಇಳಿಯುತ್ತೆ ನೋಡಿ. ನಾನು ಆಲ್ರೆಡಿ ಮಾಡ್ಕೊಂಡು ಹಚ್ಕೊಂಡಿದ್ದೆ, ಸ್ವಲ್ಪ ಮಾಡ್ಕೊಂಡಿದ್ದೀನಿ ನಾನು ನೋಡಿ. ಫೈನಲ್ ಆಗಿ ಯಾವ ರೀತಿ ಬಂದಿದೆ ಕಲರ್ ಅಂತ. ಇವಾಗ ವಿಟಮಿನ್ ಇ ಟ್ಯಾಬ್ಲೆಟ್ ತೊಗೊಂಡಿದ್ವಿ ಅಲ್ವಾ ಒಂದು, ಇದು ಫಾರ್ಟಿ ರುಪೀಸ್ ಕೊಟ್ಟರೆ ಒಂದು ಶೀಟ್ ಕೊಡ್ತಾರೆ, ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ತೊಗೊಂಬಂದು. ವಿಟಮಿನ್ ಇ ಬಂದುಬಿಟ್ಟು ಫೇಸಿಗೆ, ಹೇರಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇವಾಗ ವಿಟಮಿನ್ ಇ ಟ್ಯಾಬ್ಲೆಟ್ ಒಂದು ಹಾಕ್ಕೊತಾ ಇದ್ದೀನಿ ನಾನು. ವಿಟಮಿನ್ ಇ ಟ್ಯಾಬ್ಲೆಟ್ ಹಾಕ್ಕೊಂಡು ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊತ ಇರಬೇಕು. ಫೈನಲ್ ಆಗಿ ಮಿಕ್ಸ್ ಮಾಡಿದ್ದು ಆಯಿತು.
ನೋಡಿ ಫ್ರೆಂಡ್ಸ್, ಯಾವ ರೀತಿ Khushbu ma'am ಹೇಳಿರೋ ಆಯಿಲ್ನ ಯಾವ ರೀತಿ ತಯಾರು ಮಾಡೋದು ಅಂತ ತೋರಿಸ್ಕೊಟ್ನಲ್ಲ, ಈಗ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಏನಿಲ್ಲ, ಇಷ್ಟು ಎಣ್ಣೆ ತೊಗೊಳ್ಳಿ, ಇಷ್ಟು ಹಿಂಗೆ ಮಾಡ್ಕೊಳ್ಳಿ.
ಸ್ಮೆಲ್ ಚೆನ್ನಾಗಿದೆ ಫ್ರೆಂಡ್ಸ್. ಬೀಟ್ರೂಟು, ಕ್ಯಾರೆಟು ಮತ್ತು ವಿಟಮಿನ್ ಇ ಹಾಕಿರೋದ್ರಿಂದ ಏನು ಸೈಡ್ ಎಫೆಕ್ಟ್ ಇರೋದಿಲ್ಲ. ಚೆನ್ನಾಗಿ ಈ ಥರ ಮೆಸೇಜ್ ಮಸಾಜ್ ಮಾಡ್ಕೊಳ್ಳಿ, ಶೈನಿಂಗ್ ಬರುತ್ತೆ ಫೇಸು. ನಾನು ಇದನ್ನು ಯೂಸ್ ಮಾಡಿದ್ದೀನಿ, ತುಂಬ ವೈರಲ್ ಆಗಿದೆ ಈ ವಿಡಿಯೋ ಬಂದುಬಿಟ್ಟು. ಇದು ಇದನ್ನು ಆಲ್ರೆಡಿ ನಾನು ಯೂಸ್ ಮಾಡಿದ್ದೀನಿ. ಇದನ್ನು ಒಂದು ಹದಿನೈದು ದಿನ ಯೂಸ್ ಮಾಡಿದ್ದೀನಿ, ರಿಸಲ್ಟ್ ಚೆನ್ನಾಗಿ ಬಂದಿದೆ. ಅದಕ್ಕೆ ನಿಮಗೂ ತೋರಿಸೋಣ ಅಂತ ಸ್ವಲ್ಪ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಹತ್ರ ಇದೆ ಇನ್ನೂ ಎಣ್ಣೆ, ತೋರಿಸ್ತೀನಿ ಅದನ್ನು. ಈ ಥರ ಮಸಾಜ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫುಲ್ ಶೈನಿಂಗ್ ಬರುತ್ತೆ. ಡ್ರೈ ಸ್ಕಿನ್ ಇದ್ದವರು ಆರಾಮಾಗಿ ಯೂಸ್ ಮಾಡಿ. ಆಯಿಲಿ ಸ್ಕಿನ್ ಇದ್ದವರು ವಾರದಲ್ಲಿ ಟೂ ಟೈಮ್ಸ್ ತ್ರೀ ಟೈಮ್ಸ್ ಅಷ್ಟೇ ಯೂಸ್ ಮಾಡಿ. ನೋಡಿ ಎಷ್ಟು ಶೈನಿಂಗ್ ಬರ್ತಿ ಬರುತ್ತೆ ಫ್ರೆಂಡ್ಸ್ ಇದು ಎಣ್ಣೆ ಬಂದುಬಿಟ್ಟು.
ಫಿಲಮ್ ಇಂಡಸ್ಟ್ರಿ ಕುಷ್ಬು ಮಾಮಿ ಹೇಳಿರೋ ಪ್ರಕಾರ ಆಯಿಲ್ ಬಂದುಬಿಟ್ಟು ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕೆ ಅಂದರೆ ಅವರೇ ಹೀರೋಯಿನ್ ಆಗಿಬಿಟ್ಟೆ ಈ ಆಯಿಲ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಲೋಕಲ್ ಯಾವ ಯೂಸ್ ಮಾಡೋದು ತಪ್ಪೇನಿಲ್ಲ ಅಂತ ಭಾವಿಸ್ತೀನಿ. ಫಿಲಮ್ ಇಂಡಸ್ಟ್ರಿ ಅಂದರೆ ಹೀರೋಯಿನ್ನೇ ಅಲ್ವಾ, ಅವ್ರಿಗೆ ಫೇಸಲ್ಲಿ ಏನು ಇರಬಾರ್ದು, ಅಂಥವರೇ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಯಾಕೆ ಟ್ರೈ ಮಾಡಬಾರ್ದು? ಟ್ರೈ ಮಾಡಿದರೆ ತಪ್ಪೇನಿಲ್ಲ ಅಲ್ವಾ? ಅದಕ್ಕೆ ನಾನು ಆ ಥರ ಅಂದ್ಕೊಂಡು ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬಾ ರಿಸಲ್ಟ್ ಕೊಡ್ತು. ಇದು ಆಯಿಲಿ ಸ್ಕಿನ್ನವ್ರು ಬಂದುಬಿಟ್ಟು ವಾರದಲ್ಲಿ ಟೂ ಇಲ್ಲ ತ್ರೀ ಟೈಮ್ಸ್ ಅಷ್ಟೇ ಯೂಸ್ ಮಾಡಬೇಕು. ನೋಡಿ, ಡ್ರೈ ಸ್ಕಿನ್ನವ್ರು ಯೂಸ್ ಮಾಡಿ ಡೈಲಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಹಚ್ಚಿದ ತಕ್ಷಣವೇ ಯಾವುದು ರಿಸಲ್ಟ್ ಕೊಡೋದಿಲ್ಲ. ಒಂದು ಟೆನ್ ಇಲ್ಲ ಫಿಫ್ಟೀನ್ ಡೇಸ್ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ರಿಸಲ್ಟ್ ಮಾತ್ರ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಪಿಂಪಲ್ಸ್ ಬರೋದಿಲ್ಲ. ಪಿಗ್ಮೆಂಟೇಷನ್ ಇರುತ್ತೆ ಅಲ್ವಾ ಕೆಲವೊಬ್ಬರಿಗೆ, ಅದನ್ನು ಅದು ಹೋಗಬೇಕು ಅಂದರೆ ಈ ಆಯಿಲ್ನ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಡೈಲಿ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಫೇಸ್ ಶೈನಿಂಗ್ ಬೇಕು ಅನ್ನೋರು ಇದನ್ನು ಯೂಸ್ ಮಾಡಿ. ರಿಸಲ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ನಾನು ಸ್ವಲ್ಪ ಮಾಡಿ ತೋರಿಸಿದ್ದೀನಿ ನಿಮಗೆ, ಯಾಕಂದರೆ ನನ್ನ ಹತ್ರ ಆಲ್ರೆಡಿ ಇದೆ, ನಿಮಗೂ ತೋರಿಸೋಣ, ನಿಮಗೂ ಯೂಸ್ ಆಗುತ್ತೆ ಅಂತ ತೋರಿಸಿದ್ದೀನಿ. ಇವಾಗ ಮುಖನ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ. ಇನ್ನೊಂದು ಐದು ನಿಮಿಷ ಬಿಟ್ಬಿಟ್ಟು ನಾನು ಫೇಸ್ನ ವಾಶ್ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಡೈಲಿ ಯೂಸ್ ಮಾಡಿದರೆ ರಿಸಲ್ಟ್ ಪಕ್ಕಾ ಇದೆ ಫ್ರೆಂಡ್ಸ್, ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಇದೆ. ನಿಮ್ಗೆ ಗೊತ್ತಲ್ಲ, ಕುಷ್ಬು ಮ್ಯಾಮ್ ಬಂದುಬಿಟ್ಟು ಫಿಲಮ್ ಇಂಡಸ್ಟ್ರಿ ಹೀರೋಯಿನ್ ಅಲ್ವಾ, ಅವರೇ ಹೇಳಿದಾರಂದರೆ ಅವರೇ ಯೂಸ್ ಮಾಡ್ತಾರೆ ಅಂದರೆ ಏನು ಸೈಡ್ ಎಫೆಕ್ಟ್ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಫೇಸ್ನ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಲ್ಲ ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಕಾಣಿಸ್ತಾ ಇದೆ, ಎಲ್ಲ ಕಾಣಿಸ್ತಾ ಇದೆ. ನನಗಂತೂ ಪರ್ಸ್ನಲಿ ಇಷ್ಟ ಆಗಿದೆ.
ಸ್ವಲ್ಪ ಕಣ್ಣಲ್ಲಿ ಹೋಗ್ಬಿಡ್ತು ಎಣ್ಣೆ ಅಲ್ವಾ, ಸ್ವಲ್ಪ ಮಬ್ಬು ಮಬ್ಬು ಕಾಣಿಸುತ್ತೆ ಕಣ್ಣು ಬಂದುಬಿಟ್ಟು, ಆಮೇಲೆ ಸರಿ ಹೋಗುತ್ತೆ ಬಿಡಿ. ಪಿಗ್ ಪಿಗ್ಮೆಂಟೇಷನ್ ಇರುತ್ತೆ ಅಲ್ವಾ, ಅವರ ಅಪ್ಲೈ ಮಾಡ್ಕೊಳ್ಳಿ, ಪಕ್ಕ ಅಂದರೆ ಪಕ್ಕ ರಿಸಲ್ಟ್ ಇದೆ ನೋಡಿ. ನನಗಂತೂ ಭಾಳ ಇಷ್ಟ ಆಯಿತು, ಹಿಂಗೆ ಮುಟ್ಕೊಂಡ್ರೆ ಸಾಫ್ಟ್ ಅನ್ನಿಸ್ತಾ ಇದೆ ಫೇಸ್ ಬಂದುಬಿಟ್ಟು. ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಅನ್ನಿಸ್ತಾ ಇದೆ. ಕ್ಯಾಮ್ರಾದಲ್ಲಿ ಕ್ಲಿಯರಾಗಿ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ಪರ್ಸ್ನಲಿ ಮಾತ್ರ ಸುಮ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಆಯಿಲ್ ಬಂದುಬಿಟ್ಟು. ನೀವು ಫ್ರೆಂಡ್ಸ್ ಖುಷ್ಬು ಆಯಿಲ್ನ ಯಾವ ರೀತಿ ಮಾಡೋದಂತ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಸ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. Thank you. ನಿಮಗಿನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಆ ವೀಡಿಯೋಸ್ನ ಮಾಡಿಬಿಟ್ಟು ನಿಮಗೆ
ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಓಕೆನಾ? Thank you.